ದೇಶದಲ್ಲಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿಬಿಟ್ಟಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಓವೈಸಿ ಮಾತನಾಡಿದ್ದಾರೆ. ದೇಶದಲ್ಲಿ ಮುಸ್ಲಿಮರ ಸಂತಾನೋತ್ಪತ್ತಿ ಫಲವತ್ತತೆ ದರ ಕುಸಿತ ಆಗಿದೆ, ಸರ್ಕಾರದ ವರದಿ ಇದೆಯಪ್ಪ ಇದು. ದೇಶದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರ ನಡುವಿನ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ವರದಿ ಹೇಳುತ್ತೆ, ಮುಸ್ಲಿಮರಲ್ಲಿ ಸಂತಾನೋತ್ಪತ್ತಿ ಫಲವತ್ತತೆ ದರನೇ ಕುಸಿತ ಆಗಿಬಿಟ್ಟಿದೆ ಅಂತ ಹೇಳಿ ಗೌರ್ಮೆಂಟ್ ರಿಪೋರ್ಟ್ ಇದೆ ಇದು. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ವರದಿ ಇದೆ ಇಲ್ಲಿ. ಬಹುಸಂಖ್ಯಾತ ಹಿಂದೂಗಳಲ್ಲಿ ಈ ಥರ ಮುಸ್ಲಿಮರು ಜಾಸ್ತಿ ಆಗ್ತಾ ಇದ್ದಾರೆ ಆಗ್ತಾ ಇದ್ದಾರೆ ಅಂತ ಹೇಳಿ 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 ಭಯ ಹುಟ್ಟಿಸೋ ಸಲುವಾಗಿ ಈ ಥರ ಇವರು ಹಿಂದೂಗಳ ಜನಸಂಖ್ಯೆ ಕುಸಿದು ಬಿಟ್ಟಿದೆ, ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿ ವರದಿಯನ್ನು ಬಹಿರಂಗ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೇನೆ ಐದು ಜನ ಸಹೋದರರಿದ್ದಾರೆ ಅವ್ರಿಗೇನೆ, ಅಮಿತ್ ಶಾ ಅವ್ರಿಗೆ ಆರು ಜನ ಸಹೋದರಿಯರಿದ್ದಾರೆ ಅವ್ರಿಗೆ. ಅಮಿತ್ ಶಾಗೆ ಆರು ಜನ ಸಹೋದರಿಯರು, ನರೇಂದ್ರ ಮೋದಿ ಅವರಿಗೆ ಐದು ಜನ ಸಹೋದರರಿದ್ದಾರೆ. ಪ್ರಧಾನಿ ಅಂದರೆ ಹೆಚ್ಚು ಮಕ್ಕಳನ್ನು ಹೇರೋರು, ಆ ಥರದ್ದೆಲ್ಲ ಹೇಳಿಕೆ ಕೊಟ್ಟಿದ್ರಲ್ಲ. ನರೇಂದ್ರ ಮೋದಿ ಅವರಿಗೆ ಐದು ಜನ ಸಹೋದರರಿದ್ದಾರೆ, ಏನು ಮಾಡೋಣ? ಅಮಿತ್ ಶಾ ಅವರಿಗೆ ಆರು ಜನ ಸಹೋದರಿಯರಿದ್ದಾರೆ. ಇದೆಲ್ಲ ಕೇವಲ ಚುನಾವಣೆಗೋಸ್ಕರವಾಗಿ ಇಂಥ ಮಾತನ್ನು ಬಳಸ್ತಾ ಇದ್ದಾರೆ ಅಂತ ಕೂಡ ಅಸಾದುದ್ದೀನ್ ಓವೈಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Honorable scholar should have said in her paper that uh, the, the population decadal growth is there, for the, it has come down. And she is quoting figures of the census two thousand eleven. But the two thousand nineteen twenty-one National Family Health Survey are the latest, uh, uh, you know, empirical evidence that the T F R rate of any religious community which has fallen down are the Muslim community. So, you know, you issue this paper and have debates done in Doordarshan, number one, then all channels start doing it. The whole idea is to send out a message uh, to the Hindu community. Oh, look how Muslim population has jumped. But Hindu population also has increased seventy crores. That Muslims will overtake the Hindu community in population to create this fear mongering, to create suspicion. Oh, they will occupy everything. Experts have said this, that the Hindu, that Mister Modi will say this nonsense and this lie will be backed up by this paper. Why don't you say that the uh, two thousand eleven census says that Muslim population has come down? Yes, increase is there, seven, eight.
Rate, rate of growth has come down.
The rate of growth has come down. Population seven crore has increased, Hindu population increased to seventy crores. Why are you not saying this? So when experts countered them and exposed that honorable scholar, then they issue a clarification. But they, they served their purpose, because when once Doordarshan does this program, two, three programs on this, and then you have these motor mouths in B J P who said, Musalman bacche bahut paida kar rahe hain. Arey, why don't you say that Narendra Modi has six brothers? Amit Shah has six, six uh, sisters. Golwalkar, father's father and his wife gave birth to eleven children.
Why don't you talk about this? And the most important point.
Details ಇದೀಗ ಸಂತೋಷ್ ರಾಥೋಡ್ ಇದ್ದಾರೆ. ಸಂತೋಷ್ ರಾಥೋಡ್, ಒಂದು ಕಡೆ ಓವೈಸಿ ಮಾತನಾಡ್ತಾ ಇದ್ರು, ಜನಸಂಖ್ಯೆಯಲ್ಲಿ ಬೆಳವಣಿಗೆ ಆಗುವುದು ಸರ್ವೇ ಸಾಮಾನ್ಯ ವಿದ್ಯಮಾನ, ಆದರೆ ಮುಸ್ಲಿಮರ ಜನಸಂಖ್ಯೆಯ ಬೆಳವಣಿಗೆಯ ದರ ಇದೆಯಲ್ಲ ಅದು ಕುಸ್ತಿದೆ. ಜನಸಂಖ್ಯೆ ಬೆಳವಣಿಗೆ ಬೇರೆ, ಬೆಳವಣಿಗೆಯ ಗ್ರೋತ್ ರೇಟ್ ಬೇರೆ, ಬೆಳವಣಿಗೆಯ ದರ ಬೇರೆ, ಅದು ಬಹಳ ಕುಸ್ತಿದೆ. ಏನೇನೋ ಮಾತಾಡ್ತಾರೆ, ಸುಮ್ಮನೆ ಹಿಂದೂಗಳನ್ನು ಮುಸ್ಲಿಮರು ಬಂದು ಓವರ್ಟೇಕ್ ಮಾಡಿಬಿಡ್ತಾರೆ, ಅವ್ರ ಜನಸಂಖ್ಯೆ ಜಾಸ್ತಿ ಆಗಿಬಿಡ್ತಾರೆ ಆಗಿಬಿಡುತ್ತೆ, ಇದೆಲ್ಲ ಮಾತಾಡ್ತಾ ಇದ್ದಾರೆ. ಆ ಥರ ಏನೂ ಆಗಲ್ಲ. ಹಾಗೆ ಲೆಕ್ಕ ಹಾಕ್ಕೊಂಡ್ರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರ ನಡುವಿನ ಒಂದು ವರದಿ ಹೇಳ್ತಾ ಇದೆ, ಮುಸ್ಲಿಮರಲ್ಲಿನ ಸಂತಾನೋತ್ಪತ್ತಿಯ ಫಲವತ್ತತೆಯ ದರ ಕುಸಿದಿದೆ ಅಂಥೇಳಿ. ಸುಖ ಸುಮ್ಮನೆ ಒಂದು ಫಿಯರ್ ಮಾಂಗರಿಂಗ್ ಅಥವಾ ಒಂದು ಭಯ ಹುಟ್ಟಿಸುವಂಥ ಹೇಳಿಕೆಯನ್ನು ಕೊಡೋದು, ಒಂದು ಕಡೆ ಕನ್ಸರ್ವೇಟ್ ಮಾಡುವಂಥ ಪ್ರಯತ್ನಗಳಿವೆಲ್ಲವೂ ಅಷ್ಟೇ. ಇದಕ್ಕೆ ತಲಾ ತಲೆ ಬುಡ ಏನೂ ಇಲ್ಲ. ಗೋಲ್ವಾಲ್ಕರ್ ಫ್ಯಾಮಿಲಿಲೇ ಹನ್ನೊಂದು ಜನ ಮಕ್ಕಳಿದ್ದರು ಅವ್ರಿಗೆ. ನರೇಂದ್ರ ಮೋದಿ ಅವ್ರ ಫ್ಯಾಮಿಲಿಯಲ್ಲೂ ಒಂದು ಐದಾರು ಜನ ಇದ್ದರು. ಈ ಕಡೆ ಅಮಿತ್ ಶಾ ಅವರ ಫ್ಯಾಮಿಲಿಯಲ್ಲೂ ಕೂಡ ಆರು ಜನ ಅವ್ರಿಗೂ ಕೂಡ ಸಹೋದರಿಯರಿದ್ದಾರೆ. ಸೊ ಇದು ಯಾರಲ್ಲಿ ಭಯ ಹುಟ್ಟಿಸ್ತಾ ಇದ್ದಾರೆ ಇವರು ಅಂತ ಹೇಳಿ ದಿ ಪ್ರಿಂಟ್ಗೆ ಕೊಟ್ಟಿರ್ತಕ್ಕಂಥ ಸಂದರ್ಶನದಲ್ಲಿ ಓವೈಸಿ ಮಾತನಾಡಿದ್ದಾರೆ. ಸಂತೋಷ್.
ರಮಾಕಾಂತ್, ಇವತ್ತಿನ ಎಲೆಕ್ಷನ್ ಅಲ್ಲಿ ನಾವು ನೋಡಿದಾಗ ಪ್ರಮುಖವಾಗಿ ಭಾರತದ ಮೂಲ ಸಮಸ್ಯೆಗಳೇನಿದಾವೆ, ಆ ಮೂಲ ಸಮಸ್ಯೆಗಳೆಲ್ಲವೂ ಕೂಡ ಮಾಯ ಆಗಿ ಹೋಗಿದೆ. ಈ ನಡುವೆ ಕೇವಲ ಧಾರ್ಮಿಕ ವಿಷಯಗಳು, ಅದೇ ರೀತಿಯಾಗಿ ಆ ಮುಸ್ಲಿಮರನ್ನ ಒಂದು ಟ್ರಂಪ್ ಕಾರ್ಡ್ ಆಗಿ ಬಳಕೆ ಮಾಡಿಕೊಂಡು ಅವರನ್ನ ತೋರಿಸಿ ದೇಶದ ಜನರನ್ನ ಜನರಲ್ಲಿ ಒಂದು ಭೀತಿಯನ್ನ ಹುಟ್ಟಿಸಿ ವೋಟ್ ಪಡೆದುಕೊಳ್ಳುವಂತಹ ಒಂದು ಕೆಲಸ ಏನಾದರೂ ನಡೀತಾ ಇದೆಯಾ ಅನ್ನುವಂತಹ ಅನುಮಾನ ಈಗ ಸಹಜವಾಗಿ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಸಾದುದ್ದೀನ್ ಓವೈಸಿ ಅವರು ಹಲವಾರು ವಿಷಯಗಳನ್ನ ಪ್ರಸ್ತುತಪಡಿಸಿದ್ದಾರೆ. ಪ್ರಮುಖವಾಗಿ ಮಂಗಳಸೂತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಭಾರತದ ಮುಸ್ಲಿಮರು ಮಂಗಳಸೂತ್ರವನ್ನಾದರೂ ಕೂಡ ನಮ್ಮ ದೇಶದ ಹಿಂದೂ ಸಹೋದರಿಯರ ಒಂದು ಮಂಗಳಸೂತ್ರವನ್ನ ಕಿತ್ತುಕೊಳ್ಳುವಷ್ಟು ಕೆಟ್ಟವರಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಪ್ರಮುಖವಾಗಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಳವಾಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಏನು ಆರ್ಥಿಕ ಸಲಹಾ ಮಂಡಳಿ ಏನಿದೆ ಅದು ಕೊಟ್ಟಿರುವಂತಹ ಒಂದು ವರದಿಗೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ. ಪ್ರಮುಖವಾಗಿ ಇದೇ ಸರ್ಕಾರದ ಒಂದು ವರದಿ ಬರುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಏನೆಲ್ಲ ನಾವು ಸಮೀಕ್ಷೆಯನ್ನ ಮಾಡಿದ್ವಿ, ಆ ಸಮೀಕ್ಷೆಯಲ್ಲಿ ಮುಸ್ಲಿಮರಲ್ಲಿ ಫಲವತ್ತತೆ ಕಡಿಮೆ ಇದೆ ಅಂತ ಹೇಳ್ತಾರೆ. ಆದರೆ ಜನಸಂಖ್ಯೆ ಯಾವ ರೀತಿಯಾಗಿ ಜಾಸ್ತಿ ಆಯಿತು ಅನ್ನೋದಕ್ಕೆ ಇವ್ರ ಹತ್ರ ಯಾವುದೇ ರೀತಿಯಲ್ಲೂ ಕೂಡ ಉತ್ತರ ಇಲ್ಲ. ಇನ್ನು ಅದೇ ರೀತಿಯಾಗಿ ಯಾವುದೇ ಒಂದು ವರದಿ ಬರಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಹಳಷ್ಟು ವರ್ಷಗಳ ಒಂದು ವರದಿಯನ್ನು ತೆಗೆದುಕೊಳ್ಬೇಕಾಗತ್ತೆ, ಅದರ ಮೇಲೆ ಸಮೀಕ್ಷೆ ನಡಿಬೇಕಾಗತ್ತೆ, ನಿರಂತರವಾದಂತಹ ಒಂದು ಸ್ಟಡಿ ಆಗಬೇಕಾಗತ್ತೆ, ಬೇಸಿಸ್ ಇರಬೇಕಾಗತ್ತೆ. ಆದರೆ ಯಾವ ಬೇಸಿಸ್ ಮೇಲೆ ಈ ಒಂದು ವರದಿಯನ್ನು ಕೊಟ್ಟರು, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಉತ್ತರ ಇಲ್ಲ, ತಲೆ ಬುಡ ಇಲ್ಲದಂತಹ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಆಗತ್ತೆ, ಅದಾದ ಬಳಿಕ ಇಪ್ಪತ್ತೊಂದರಲ್ಲಿ ಜನಗಣತಿ ಆಗಬೇಕಾಗಿತ್ತು. ಆದರೆ ಯಾವ ಕಾರಣಕ್ಕಾಗಿ ಜನಗಣತಿಯನ್ನ ಮಾಡಲಿಲ್ಲ, ಈ ಪ್ರಶ್ನೆಗೆ ಇವತ್ತಿನವರೆಗೆ ದೇಶದ ಜನರಿಗೆ ಉತ್ತರ ಸಿಕ್ಕಿಲ್ಲ. ಆದರೆ ಕೇವಲ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅನ್ನುವಂತಹ ಒಂದು ವರದಿಯನ್ನ ಮುಂದೆ ಇಟ್ಟು ಇವತ್ತು ದೇಶದ ಜನರನ್ನ ಭೀತಿಗೊಳಿಸುವಂತಹ ಒಂದು ಪ್ರಕ್ರಿಯೆ, ಅದರ ಮೂಲಕವಾಗಿ ಮತ ಸೆಳೆಯೋದಕ್ಕೆ ಏನಾದರೂ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂತಹ ಒಂದು ಅನುಮಾನ ಸಹಜವಾಗಿ ಈಗ ಕಾಡ್ತಾ ಇರುವಂತದ್ದು. Ramakanth.
Okay, thank you Santosh.